ಮಹಿಳೆ ಅಡುಗೆ ಕೋಣೆಗೆ ಸೀಮಿತವಲ್ಲ ಎಂಬ ವಾತಾವರಣ ಸೃಷ್ಟಿಯಾಗಿ ದಶಕಗಳೇ ಕಳೆದಿವೆ. ಈಗಿನದು ಅದಕ್ಕಿಂತ ಮುಂದುವರಿದ ಹೆಜ್ಜೆ. ಇಲ್ಲಿ ಮಹಿಳೆ ಬಂಡವಾಳ ಹೂಡಿ ಉದ್ಯಮಿಯಾಗುವುದು ಮಾತ್ರವಲ್ಲ, ಈಗ ಮಹಿಳಾ ಉದ್ಯಮಿಗಳು ಇನ್ನಷ್ಟು ಎತ್ತರಕ್ಕೆ ಏರಲು ಕೈಜೋಡಿಸುವ ಮತ್ತು ಸಂಘಟಿತರಾಗಿ ಮುಂದುವರಿಯುವ ದಾರಿ ಕೂಡ ನೋಡಿಕೊಂಡಿದ್ದಾರೆ. ದೇಶಾದ್ಯಂತ ಕಾರ್ಯಾಚರಿಸುವ ಮುಸ್ಲಿಂ ಉದ್ಯಮಿಗಳ ಒಕ್ಕೂಟ Rifa Chamber of Commerce and Industry ಇದರ ಮಹಿಳಾ ವಿಭಾಗ ದಕ್ಷಿಣ ಕನ್ನಡದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಇದರ ಉದ್ಘಾಟನಾ ಸಮಾರಂಭ ಮಂಗಳೂರಿನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಇತ್ತೀಚೆಗೆ ನಡೆಯಿತು. Rifa Chamber of Commerce and ಇಂಡಸ್ಟ್ರಿಯ karnataka ರಾಜ್ಯಾಧ್ಯಕ್ಷ ಸೈಯದ್ ಮುಮ್ತಾಜ್ ಮನ್ಸೂರಿ ಕಾರ್ಯಕ್ರಮವನ್ನು ಔಪಚಾರಿಕವಾಗಿ ಉದ್ಘಾಟಿಸಿದರು. ಮಹಿಳಾ ಉದ್ಯಮಿಗಳಿಗೆ ಸಂಬಂಧಿಸಿದ ಚರ್ಚೆಗಳು, ವ್ಯಾಪಾರ ನೆಟ್ವರ್ಕಿಂಗ್ ಅವಕಾಶಗಳು ಮತ್ತು ಸಂಸ್ಥೆಯ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಇಲ್ಲಿ ಹಂಚಿಕೊಳ್ಳಲಾಯಿತು.
ಇಂದು ನಾವು Rifa Chambers of Commerce and ಇಂಡಸ್ಟ್ರಿಯ women's wing ಪ್ರಥಮ ಬಾರಿಗೆ ಭಾರತದಲ್ಲಿ ಲಾಂಚಿಂಗ್ ಆಗಿದೆ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ಅಲ್ಹಮ್ದುಲಿಲ್ಲಾ, ಬಹಳಷ್ಟು ಮಹಿಳೆಯರು ಇದರಲ್ಲಿ ಭಾಗವಹಿಸಿದ್ದಾರೆ. ಬಹಳಷ್ಟು ಮಹಿಳಾ ಉದ್ಯಮಿಗಳು ಇದರಲ್ಲಿ ನಮ್ಮೊಂದಿಗೆ ಕೈಜೋಡಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಮಹಿಳೆಯರನ್ನು ಆರ್ಥಿಕವಾಗಿ, ಅಂದರೆ ಚದುರಿದ ಮುಸ್ಲಿಂ ಸಮುದಾಯದ ಮಹಿಳಾ ಉದ್ಯಮಗಳನ್ನು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತಂದು ಅವರನ್ನು ಪರಸ್ಪರ ಸಹಕಾರದೊಂದಿಗೆ ಅವರನ್ನು ಅವರ ಆರ್ಥಿಕ ಸಬಲೀಕರಣವನ್ನು ಮುಂದಿಟ್ಟುಕೊಂಡು ಈ ಪ್ಲ್ಯಾಟ್ಫಾರ್ಮ್ ಕಾರ್ಯಾಚರಿಸ್ತಾ ಇದೆ.
ಮಹಿಳೆಯರು ಇಂದು ಬಿಸ್ನೆಸ್ಸಿಗೆ ಎಂಟರ್ ಆಗುವ ಅವಶ್ಯಕತೆ ತುಂಬ ಇದೆ. ಯಾಕೆಂದರೆ ಬಿಸ್ನೆಸ್ ಎನ್ನುವಂಥದ್ದು ಮುಸ್ಲಿಮರ ಒಂದು ರಕ್ತ ರಕ್ತದಲ್ಲಿ ಸಂಚರಿಸುವ ರೀತಿ. ಮತ್ತು ಮನೆಯ ಒಂದು ಹೊರೆಯನ್ನು ಪುರುಷರಿಗೆ ಮಾತ್ರ ವಹಿಸಿದರೆ ಸಾಲದು, ಅವರ ಹೊರೆಯನ್ನು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಆಗಿದ್ದರೆ ಮಹಿಳೆಯರು ಕೂಡ ಅವರೊಂದಿಗೆ ಸಹಕರಿಸಬೇಕಾಗುತ್ತದೆ. ಇಂದಿನ ಸಮಾಜದಲ್ಲಿ ಎಲ್ಲವೂ ದುಬಾರಿಯಾಗಿರುವಾಗ ಅವರು ಪುರುಷರೊಂದಿಗೆ ಸಹಕರಿಸಿದರೆ ಒಂದು ಉತ್ತಮ ಜೀವನವನ್ನು ನಿರ್ವಹಿಸಲು ಸಾಧ್ಯ. ಅದೇ ರೀತಿ ಒಂದು ಸೋರ್ಸು ಮಾತ್ರ ಇದ್ದರೆ ಅವರಿಗೆ ಆ ಸೋರ್ಸು ಯಾವಾಗ ನಾವು ಕಳೆದುಕೊಳ್ಳುತ್ತೇವೆ ಎಂದು ಹೇಳಲು ಸಾಧ್ಯವಿಲ್ಲ. ಆಗ ನಮ್ಮ ಮನೆಯ ಜೀವನ ನಿರ್ವಹಣೆಗಾಗಿ ಒಂದು ಎರಡು ಮೂರು ಸೋರ್ಸುಗಳಿದ್ದರೆ ಆಗ ಖಂಡಿತವಾಗಿಯೂ ಒಂದು ಜೀವನವನ್ನು ಸುಗಮವಾಗಿ ಸಾಧಲು ಸಾಧ್ಯ ಸಾಧ್ಯ. ಅದೇ ರೀತಿ ನಮ್ಮ ಜೀವನ ನಿರ್ವಹಣೆಯನ್ನು ನಾವು ತುಂಬ ನಿರಾತಂಕವಾಗಿ ನಿರ್ವಹಿಸಬಹುದು. ಸಮಾಜದಲ್ಲಿ ಉತ್ತಮ ರೀತಿಯನ್ನು ಬಯಸಿಕೊಂಡು ನಾವು ಸ ಒಂದು ಬಿಸ್ನೆಸ್ಸನ್ನು ಒಂದು ಬಿಸ್ನೆಸ್ ವುಮೆನ್ ಆಗಿ ನಾವು ಮಾರ್ಪಡಲು ಸಾಧ್ಯವಿದೆ.
ಇವತ್ತಿನ ಕಾರ್ಯಕ್ರಮದ ಆಯೋಜಕರ ರಿಫಾ ಚೇಂಬರ್ ಆಫ್ ಕಾಮರ್ಸ್ ಇವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸ್ಪೆಷಲಿ ಇದು ಒಂದು ಎಲ್ಲರಿಗೂ ಕೂಡ ಒಂದು ಮೋಟಿವೇಶನ್ ಆಗಿರುತ್ತದೆ. ಅದೇ ರೀತಿ ನಮ್ಮ ಮುಸ್ಲಿಂ ವಿಮೆನ್ ಎಂಟರ್ಪ್ರಿನರ್ಸ್ ಅವರಿಗೆ ಅವರ ಬಿಸ್ನೆಸ್ ಸ್ಕೇಲ್ ಅಪ್ ಮಾಡಲಿಕ್ಕೆ, ಪ್ರಮೋಟ್ ಮಾಡಲಿಕ್ಕೆ ಇರುವಂತಹ ಒಂದು ಅವಕಾಶವನ್ನು ಕಲ್ಪಿಸುವಂತಹ ಒಂದು ಚೇಂಬರ್ ಆಗಿರ್ತದೆ. ನಾನು ಹಲವಾರು ಚೇಂಬರ್ ಆಫ್ ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರಿಯೊಂದಿಗೆ ಅಸೋಸಿಯೇಟ್ ಆಗಿರ್ತೇನೆ. ಬಟ್ ನಾನು ಆಲ್ವೇಸ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಇಂತಹ ಒಂದು ನಮ್ಮ ಮುಸ್ಲಿಂ ಕಮ್ಯುನಿಟಿಯಲ್ಲಿ ಕೂಡ ಬರಬೇಕು, ಅದೇ ರೀತಿ ನಮ್ಮ ಬಿಸ್ನೆಸ್ಸಸ್ ಪ್ರಮೋಟ್ ಆಗಬೇಕು. ಅದೇ ರೀತಿ ಇಲ್ಲಿಯ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವರು ಹೇಳಿದ ಹಾಗೆ ನಾವು ನಾವು ಕೂಡ ನಮ್ಮ ಕಮ್ಯುನಿಟಿ ಕೂಡ ಅವರ ಬಿಸ್ನೆಸ್ ಏನು ಇನ್ಕಮ್ ಇರ್ತದೆ, ಅದು ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಆಗಬೇಕು. ನಾವು ಎಲ್ಲ ಸೆಕ್ಟ್ರಲ್ಲಿ ಕೂಡ ಇಂಪ್ರೂವ್ಮೆಂಟ್ ಆಗಿ ನಮ್ಮ ಎಫಿಷಿಯನ್ಸಿಯಲ್ಲಿ ನಾವು ಪ್ರೂವ್ ಮಾಡಬೇಕಾಗ್ತದೆ. ಸೊ ಇದೊಂದು ಒಳ್ಳೆಯ ಅವಕಾಶ. ಅದೇ ರೀತಿ ಈ ಪ್ರೋಗ್ರಾಮ್ ಕೂಡ ಒಳ್ಳೆ ರೀತಿಯಲ್ಲಿ ಸಕ್ಸಸ್ಫುಲ್ ಆಗಿ ಬಂದಿದೆ. ಅದೇ ರೀತಿ ಇನ್ನೂ ಕೂಡ ಹೆಚ್ಚಿ ಹೆಚ್ಚಿನ ನಮ್ಮ ಫಿಮೇಲ್ ಆಂಟರ್ಪ್ರಿನರ್ಸ್ ಇಲ್ಲಿ Mangalore ಲ್ಲಿ ಇರ್ಬೋದು, ಡಿಸ್ಟ್ರಿಕ್ಟಲ್ಲಿ ಇರ್ಬೋದು, ಇದಕ್ಕೆ ಪ್ರೋತ್ಸಾಹ ಕೊಡಬೇಕು. ಅದೇ ರೀತಿ ಎಲ್ಲರೂ ಕೂಡ ಈ ರಿಫಾದ ಏನೋ ಮೆಂಬರ್ಸ್ ಆಗಬೇಕು ಅಂತ ನಾನು ಒಂದು ಆಶಿಸ್ತೇನೆ ಅಷ್ಟೆ.
ಹೌದು, ತುಂಬ ಉಪಯುಕ್ತ. ಯಾಕೆಂದರೆ ಇಲ್ಲಿ ಒಬ್ಬರಿಗೆ ಒಂದು ಪ್ರಾಡಕ್ಟ್ ಇರ್ತದೆ, ಬಟ್ ಅವರಿಗೆ ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಯಾರಿಗೆ ಕೊಡಬೇಕು ಅಂತ ಗೊತ್ತಿರುವುದಿಲ್ಲ. ಎಕ್ಸಾಂಪಲ್, ನಮ್ಮ ಬಿಸ್ನೆಸ್ ಕನ್ಸಲ್ಟೆನ್ಸಿ, ಅದು ಯಾರಿಗೆ ಹೇಗೆ ಕೊಡಬೇಕು ಅಂತ ನಮಗೆ ಗೊತ್ತಿರೋದಿಲ್ಲ. ಬಟ್ ಇಲ್ಲಿ ಬಂದರೆ ಪೀಪಲ್ ಕನೆಕ್ಟ್ ಆಗ್ತಾರೆ. ಒಬ್ಬರೆಲ್ಲ ಒಬ್ಬರಿಂದ ನಮ್ಮ ಕೆಲಸ ಹೇಗೆ ಬೇರೆಯವ್ರಿಗೆ ತಲುಪ್ಬೋದು, ಇದು ರಿಫಾ ನಮಗೆ ತಿಳಿಸಿಕೊಡ್ತದೆ. ಬಿಸ್ನೆಸ್ ಮಾಡುವಾಗ ಯಾವುದೆಲ್ಲ ಡಿಫ್ರೆನ್ಸಸ್ ಇರ್ತದೆ, ಯಾವಾಗ ನೆಗೆಟಿವ್ ಥಾಟ್ ಇರ್ತದೆ, ಯಾವ ಪಾಸಿಟಿವ್ ಥಾಟ್ ಇರ್ತದೆ, ಅದನ್ನು ಹೇಗೆ ನಾವು ಪ್ರೊಸೆಸ್ ಆಗಿ ತೆಗಿಬೇಕು ಅಂತ ಹೇಳಿ ಈ ಪ್ಲ್ಯಾಟ್ಫಾರ್ಮ್ ಕೊಟ್ಟಿದೆ. ಪ್ಲಸ್ ಏನಂದರೆ ಇಲ್ಲಿ ಮತ್ ಒಂದು ಫೀಲ್ಡಿಂದ ಮತ್ತೊಂದು ಫ್ಲೀ ಫೀಲ್ಡ್ ಅವರಿಗೆ ಕನೆಕ್ಟ್ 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 ಮಾಡಿ ಕೊಡ್ತದೆ. ನಮ್ಮ ಫೀಲ್ಡನ್ನು ಯಾರಿಗೆ ಗೊತ್ತಿರುವುದಿಲ್ಲ, ಅದನ್ನು ಕೂಡ ನಮ್ ನಮಗೆ ಒಂದು ತಿಳಿಸ್ಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದೆ ಇದು ರಿಫಾ. ರಿಫಾ is like ನಮಗೆ ಒಂದು ಇವನ್ ಮಂಗಳೂರಲ್ಲಿ ಅಲ್ಲ, ಬೇರೆ ಕಡೆ ಕೂಡ ಹೋಗಿ ನಮ್ಮ ಬಿಸ್ನೆಸ್ಸನ್ನು ಎಕ್ಸ್ಪಾಂಡ್ ಮಾಡ್ಬಹುದಂತ ಹೇಳಿ ಇಲ್ಲಿ ನಮಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಾರೆ.
ಅವರಿಗೆ ನಾವು ಮೋಟಿವೇಟ್ ಮಾಡೋದು, ಅವರಿಗೆ ಬಿಸ್ನೆಸ್ನ ಗೈಡೆನ್ಸ್ ಕೊಡೋದು, ಬಿಸ್ನೆಸ್ ರಿಲೇಟೆಡ್ ಏನೆಲ್ಲ ಇಶ್ಯೂಸ್ ಇದೆ, ಈವನ್ ಅದು ಲೈಸೆನ್ಸಿಗೆ ಇರ್ಬೋದು, ಟ್ಯಾಕ್ಸೇಷನ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಬ್ರ್ಯಾಂಡಿಂಗ್ ಇರ್ಬೋದು, ಪ್ಯಾಕೇಜಿಂಗ್ ಇರ್ಬೋದು ಅಥವಾ ಮಾರ್ಕೆಟಿಂಗ್ ಇರ್ಬೋದು, ಯಾವೆಲ್ಲ ಕ್ಷೇತ್ರದಲ್ಲಿ ಅವರಿಗೆ ಯಾವೆಲ್ಲ ಗೈಡೆನ್ಸ್ ಬೇಕಾಗಿದೆ ಅದು ರಿಫಾ ಒಂದು ಸಿಸ್ಟಮೆಟಿಕ್ ಆಗಿ ಅವರಿಗೆ ಅದು ಕೊಡುತ್ತದೆ. ಸೊ ಮಂಗಳೂರಿನಲ್ಲಿರುವ ಎಲ್ಲ ಇವತ್ತು ಸೆವೆಂಟಿ ಪ್ಲಸ್ ವಿಮೆನ್ ಆಂಟ್ರಪ್ರನರ್ಸ್ ಇಲ್ಲಿಗೆ ಬಂದಿದ್ದಾರೆ. ಒಂದು ಬಿಸ್ನೆಸ್ ಪೋರ್ಟ್ಫೋಲಿಯೋವನ್ನು ರಿಫಾ ಅವರಿಗೆ ಕೊಡುತ್ತದೆ. ಅದು ಫಾರ್ ಎಕ್ಸಾಂಪಲ್, ಈಗ ನಿಮ್ಮಲ್ಲಿ ಝೀರೋ ರುಪೀಸಿಂದ ಅಥವಾ ಝೀರೋ ಇನ್ವೆಸ್ಟ್ಮೆಂಟಿಂದ ನೀವು ಹೇಗೆ ಸ್ಟಾರ್ಟ್ ಮಾಡಬಾರ್ದು, ಅಥವಾ ನಿಮ್ಮಲ್ಲಿ ಹಂಡ್ರೆಡ್ ಕೋಟ್ ಕ್ರೋರ್ ನಿಮ್ಮದು ಬಜೆಟ್ ಇದ್ದರೆ ಅದರಲ್ಲಿ ನಿಮಗೆ ಯಾವ ರೀತಿ ಬಿಸ್ನೆಸ್ಸನ್ನು ಸ್ಕೇಲಪ್ ಮಾಡ್ಬೋದು, ಸ್ಕೇಲಪ್ ಹೇಗೆ ಮಾಡೋದು, ಸ್ಟಾರ್ಟಪ್ ಹೇಗೆ ಮಾಡೋದು, ಅದಕ್ಕೆ ಸ್ಟ್ರಾಟಜಿ ಏನು, ಅದಕ್ಕೆ ಒಂದು ಬಿಸ್ನೆಸ್ ಪೋರ್ಟ್ಫೋಲಿಯೋವನ್ನು ರಿಫಾ ನಾವು ಇಲ್ಲಿ ಅವರಿಗೆ ಮಾಡಿ ಕೊಡುತ್ತೇವೆ. ಈ ರೀತಿ ಅವರನ್ನು ಟೋಟಲ್ ಆಗಿ ಒಂದು ಫಿನಾನ್ಷಿಯಲ್ ಎಂಪವರ್ಮೆಂಟ್, ವಿಮೆನ್ ಎಂಪವರ್ಮೆಂಟ್ ಅವರನ್ನು ಮಾಡುವುದೇ ಈ ರಿಫಾ ಚೇಂಬರ್ ಆಫ್ ಕಾಮರ್ಸ್ನ ವಿಮೆನ್ ಚಾಪ್ಟರ್ನ ಮುಖ್ಯ ಉದ್ದೇಶವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.